ಹಾ.
ಸರ್ ನಮಸ್ತೆ, ನನ್ನ ಹೆಸರು ರಕ್ಷಿತಾ ಅಂತ. ನಮ್ಮ ತಂಗಿಯರ ಹೆಸರು ಪ್ರೀತಿ ಮತ್ತೆ ಗದ್ದೆಮ್ಮ ಅಂತ.
ಹಾ.
ನಾನು ಏಳನೇ ಕ್ಲಾಸಲ್ಲಿ ಓದ್ತಾ ಇದ್ದೀನಿ ಸರ್.
Okay. Okay.
ಇವರು ಇವರಿಬ್ರು ಐದನೇ ಕ್ಲಾಸಲ್ಲಿ ಓದ್ತಾ ಇದ್ದಾರೆ ಸರ್. ನಮ್ಮ ಹೆಸರು G S P S Hanchinal sir.
Okay. Okay.
ಮತ್ ನಮ್ಮ ಹತ್ರ ಒಂದು ಮ್ಯಾಜಿಕ್ ಗಣಿತ ಇದೆ ಸರ್, ಅಂದ್ರೆ ಮೋಜಿನ ಗಣಿತ. ನಿಮ್ಮ ಹುಟ್ಟಿದ ದಿನಾಂಕವನ್ನು ನಾವು ಕಂಡುಹಿಡಿತೀವ್ರಿ ಸರ್.
Okay.
ಇದರಲ್ಲಿ ನಿಮ್ಮ ಐದು ಡಬ್ಬಿಯಲ್ಲಿ ನಿಮ್ಮ ಹುಟ್ಟಿದ ದಿನಾಂಕವನ್ನು ಐತೋ ಇಲ್ವೋ ಅಂತ ಹೇಳಿ ನಾವು ಕಂಡುಹಿಡ್ತೀವ್ರಿ ಸರ್. ಬರ್ರಿ ಸರ್ ಇದನ್ನ.
Okay. ಹಾ, ಇದರಲ್ಲಿ ಆ ನನ್ನ ಡೇಟ್ ಆಫ್ ಬರ್ತ್ನ ನೀವು ಹೇಳ್ತೀರಿ.
ಹಾ ರೀ ಸರ್.
ಓಕೆ, ನಾನು ಇದರಲ್ಲಿ ಇದೇನೆ ಅದರಲ್ಲಿ ನೋಡಿ ಮನಸ್ಸಲ್ಲಿ ಇಟ್ಕೋಬೇಕಾ?
ಹಾ ರೀ. ಇದ್ರಲ್ಲಿ ಇದೆಯಾ ಸರ್ ನಿಮ್ ಡೇಟ್ ಆಫ್ ಬರ್ತ್?
ಹ್ಮ್ ಹ್ಮ್ ಹಾ, ಎಸ್, ಅದರಲ್ಲಿದೆ.
ಇದ್ರಲ್ಲೇ ರೀ?
ಹಾ, ಇದ್ರಲ್ಲಿನೂ ಇದೆ.
ಇದ್ರಲ್ಲೇ ರೀ? ಇದ್ರಲ್ಲಿ ರೀ ಸರ್?
ಹ್ಮ್ ಅದರಲ್ಲಿ ಕೂಡ ಇದೆ. ಹಾ,
ಇದ್ರಲ್ಲಿ ರೀ?
ಒಂದ್ ನಿಮಿಷ ಕೈ ತೆಗಿರಿ. ಇದ್ರಲ್ಲಿ ಇಲ್ಲ.
ಇದ್ರಲ್ಲಿ ರೀ?
ಕೈ ತೆಗಿರಿ. ಇದ್ರಲ್ಲಿ ಕೂಡ ಇಲ್ಲ. ಈಗ ನನ್ನ ಡೇಟ್ ಆಫ್ ಬರ್ತ್ ಇದೆ.
ಹನ್ನೊಂದ್ರಿ ಸರ್.
ಎಸ್, ನನ್ನ ಡೇಟ್ ಆಫ್ ಬರ್ತ್ ಎಲೆವೆನ್.
ಸರ್ ಹೇಗಿದೆ ನಮ್ಮ ಮೋಜಿನ ಗಣಿತ, ಮ್ಯಾಜಿಕ್ ಗಣಿತ? ನಿಮ್ ಹುಟ್ಟಿದ ದಿನಾಂಕವನ್ನು ನಾವ್ ಹೇಗ್ ಕಂಡು ಹಿಡ್ದೀವ್ರಿ ಸರ್?
ಚೆನ್ನಾಗಿದೆ, ಗುಡ್. ಹೆಂಗದು, ಹೆಂಗ್ ಹೆಂಗ್ ಹೇಳ್ತೀರಿ ಅದನ್ನ?
ಸರ್ ಇದು ಸೀಕ್ರೆಟ್ ರೀ ಸರ್.
ಸೀಕ್ರೆಟಾ?
ಹಾ ರೀ ಸರ್. ಮೋಜ್ ಇದು ಮುಗಿಯೋವರೆಗೆ ನಾವ್ ಹೇಳಂಗಿಲ್ಲ ರೀ ಸರ್.
ಓ, ಲಾಸ್ಟಿಗೆ ಹೇಳ್ಬೇಕಂದ್ರೆ.
ಲಾಸ್ಟಿಗೆ ಎಲ್ಲ ಅವ್ರು ಲಾಸ್ಟ್ ಮೂಮೆಂಟ್ ಅಲ್ಲಿ ಹೇಳ್ತೀವ್ರಿ ಸರ್.
ಓಕೆ ಓಕೆ, ನಮಸ್ತೆ ಸರ್.